ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಅಜಯ್ ಕುಮಾರ್. ಭೀಷ್ಮ ನ್ಯೂಸ್ ಕನ್ನಡ ಚಾನಲ್ಗೆ ಸ್ವಾಗತ. ಇಂದು ಅನೇಕ ಕನ್ನಡ ಪರ ಸಂಘಟನೆಗಳಲ್ಲಿ ಒಂದಾಗಿರ್ತಕ್ಕಂಥ ಕರುನಾಡ ಸಮರಸೇನೆಯ ವತಿಯಿಂದ ದಾವಣಗೆರೆ ಜಿಲ್ಲೆಯಲ್ಲಿ ಶಿವಯೋಗಿ ಮಂದಿರದಲ್ಲಿ ಒಂದು ಅತ್ಯುನ್ನತ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಒಂದು ಕರುನಾಡ ಸಮರಸೇನೆಯ ಒಂದು ವತಿಯಿಂದ ಅನೇಕ ವಿದ್ಯಾರ್ಥಿಗಳಿಗೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಹಾಗೂ ಸಂಗೀತ ಸ್ಪರ್ಧೆಯನ್ನು ಏರ್ಪಡಿಸಿ ಅದರಲ್ಲಿ ಉತ್ತೀರ್ಣರಾಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನವನ್ನು ನೀಡಲಾಗುತ್ತಿದೆ. ಹಾಗೆ ವಿದ್ಯಾರ್ಥಿಗಳಿಗೆ ಇವತ್ತಿನ ಒಂದು ಶಿಕ್ಷಣ ಏನಾಗಿದೆ, ಕಡು ಬಡ ಮಕ್ಕಳಿಗೆ ಒಂದು ಶಿಕ್ಷಣ ಅನ್ನೋದು ಕಬ್ಬಿಣದ ಕಡಲೆ ಅಂತಾಗಿದೆ. ಇದರ ಬಗ್ಗೆ ಒಂದು ಹೋರಾಟವನ್ನು ಮಾಡಿ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸುವುದರ ಮುಖಾಂತರ, ಬೈಕ್ ರ್ಯಾಲಿಗಳ ಮುಖಾಂತರ ಈ ಅತ್ಯುನ್ನತ ಒಂದು ಕಾರ್ಯವನ್ನು ಮಾಡಲು ಹೊರಟಿರ್ತಕ್ಕಂಥ ಕರುನಾಡ ಸಮರ ಸೇನೆ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಇದರಲ್ಲಿ ಆಸಕ್ತಿ ಉಳ್ಳವರು ಕೆಳಗೆ ಕಾಣುವಂಥ ನಂಬರಿಗೆ ಕರೆ ಮಾಡಿ ಸಂಗೀತದಲ್ಲಿ ತಮ್ಮದಾದೇ ಒಂದು ಛಾಪನ್ನು ಮೂಡಿಸುವಂಥ ಒಂದು ಸುವರ್ಣ ಅವಕಾಶ ವಿದ್ಯಾರ್ಥಿಗಳಿಗೂ ಹಾಗೂ ಸಂಗೀತ ಪ್ರಿಯರಿಗೂ ಇದು ಒಂದು ಸುವರ್ಣ ಅವಕಾಶ. ಈ ಒಂದು ಸಂಘಟನೆಯು ಅನೇಕ ಒಂದು ಅತ್ಯುನ್ನತ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದ ವಿವರಗಳನ್ನು ಈ ಸ್ಕ್ರೀನ್ ಮೇಲೆ ನಾವು ತೋರಿಸ್ತಾ ಇದ್ದೀವಿ, ನೋಡಿ. ಈ ಒಂದು ಕಾರ್ಯಕ್ರಮ ಅತ್ಯುನ್ನತವಾದ ಒಂದು ಕಾರ್ಯಕ್ರಮವಾಗಿರುತ್ತದೆ. ಈ ಒಂದು ಕಾರ್ಯಕ್ರಮದ ಸದುಪಯೋಗವನ್ನು ವಿದ್ಯಾರ್ಥಿಗಳು ಹಾಗೂ ಸಂಗೀತ ಪ್ರಿಯರು ಉಪಯೋಗಿಸ್ಕೊಳ್ಬೇಕು. ಈ ಒಂದು ಕರುನಾಡ ಸಮರಸೇನೆ ಏನು ಆಯೋಜನೆ ಮಾಡಿದೆ, ಇದೇ ತಿಂಗಳು 30ನೇ ತಾರೀಕು ಒಂದು 28, 29, 30, 3 ದಿನಗಳ ಕಾಲ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ಹಾಗೂ ಸಂಗೀತ ಸ್ಪರ್ಧೆಯಲ್ಲಿ ಗೆದ್ದಂಥ ವಿಜೇತರಾಗಿರ್ತಕ್ಕಂಥ ವಿಜೇತರಿಗೆ 15,000, 10,000 ಹಾಗೂ ಪ್ರಥಮ ಬಹುಮಾನ 15,000 ಇದೆ, ದ್ವಿತೀಯ ಬಹುಮಾನ 10,000 ಇದೆ, ಹಾಗೆ ತೃತೀಯ ಬಹುಮಾನ 5,000 ಇದೆ. ಎಲ್ಲ ವಿದ್ಯಾರ್ಥಿಗಳು ಇದರ ಒಂದು ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಮ್ಮ ಸುದ್ದಿವಾಹಿನಿ ಮುಖಾಂತರ ತಿಳಿಸ್ತಾ ಇದ್ದೀವಿ.